ಸ್ನೇಹಿತರೆ, ಇದು ಅಂತರ್ಸಂತೆ. ಇದು ಅಂತರ್ಸಂತೆಯಿಂದ ತಾರಕಾಗ ಹೋಗ್ತಾ ಇದ್ವಿ ನಾವು. ತಾರಕಾದಲ್ಲಿ ಮೀನು ಸಿಗುತ್ತೆ ಅಂತ ಹೇಳಿ ತುಂಬ ವಿಡಿಯೋ ನೋಡಿದ್ವಿ.
लाइक कर लेंगे देखा कि
ಇದು ತಾರಕಾ ಹೋಗೋ ರೂಟ್. ಇದು ಹಳ್ಳಿ ರೋಡ್ ಹೋಗ್ಬೇಕು. ಯಾರನ್ನಾರು ಬರೋರು ಇದ್ರೆ ಬರ್ಬೋದು.
तू बोल पैसा अलग तो
ಹಲೋ, ಹಾಯ್, ನಮಸ್ಕಾರ ಸ್ನೇಹಿತರೆ. ನಾವು ಇಷ್ಟು ಜನ ಇದ್ದೀವಿ ಸ್ನೇಹಿತರೆ. ಇಷ್ಟು ಜನ ನಮ್ಮ ಫ್ರೆಂಡ್ಸು. ನಾವು ಇಷ್ಟು ಜನ ಸೇರಿ ತಾರಕಾ ಡ್ಯಾಮ್ಗೆ ಹೋಗ್ತಾ ಇದ್ದೀವಿ. ಮೀನು ಹಿಡ್ದು ತಿನ್ನೋಕ್ಕೆ, ಮೀನು ಹಿಡ್ದು ಅಲ್ಲೇ ಸುಟ್ಟಿ ಬೇಯಿಸಿ ತಿನ್ನೋಕ್ಕೆ.
टायर बर्बाद वाला खड़ा बेकरा।
ಒಂದೇ ಎಡಿಗೆ ಎರಡು ಟೈರ್ ಪಂಚರ್ ಆಗ್ಬಿಟ್ಟಿದೆ. ಇಲ್ಲಿ ನೋಡಿ, ಇವರು ಅಂದ್ರೋಗಪ್ಪ ಕಾರ್ ಓನರು. ಅಯ್ಯೋ ಪಾಪ.
ಅದೇನೋ ಅಂತಾರಲ್ಲ, ಒಂದು ಕಲ್ಲಿಗೆ ಎರಡು ಹಕ್ಕಿ ಅಂತಾರಲ್ಲ, ಆ ಥರ.
ಮಾಡ್ತಾ ಇದೀವಿ ಇವಾಗ. ಮೀನುಗಳು ಹಿಡ್ದಿದ್ದಾರೆ,
ಇವರು ವಿಜಯ್, ನಮ್ಮ ಫ್ರೆಂಡು. ಇವರು ಫ್ರೆಶ್ ಆಗಿ ಮೀನು ಹಿಡ್ದು ಅದನ್ನು ಕ್ಲೀನ್ ಮಾಡ್ತಾ ಇದ್ದಾರೆ.
ಇದ್ದಾರೆ. ಡೇವಿಡ್ ಅಂತ ಇವರು
ಮತ್ತು ಇವರು ಡೇವಿಡು, ಮೀನು ಹಿಡಿಯೋದ್ರಲ್ಲಿ ಇವರೇ ಕಿಂಗ್.
ಹರೀಶ್ ಅವರು.
ಇವರು ಹರೀಶ ಅಂತ ನಮ್ಮ ದೋಸ್ತಿಗಳು ಸೇರಿ ಎಲ್ಲ ಮೀನು ಹಿಡ್ದು ಅಲ್ಲೇ ಬೇಯಿಸಿ ತಿನ್ನೋಕ್ಕೆ ರೆಡಿ ಮಾಡ್ಕೊಂಡಿದ್ದೀವಿ.
ಹರೀಶ್ ಅವರು ಬರೀ ಒಂದೇ ಮೀನು ಹಿಡ್ದಿದ್ದಾರೆ, ಇಲ್ಲ ಇಲ್ಲ. ಬೇರೆ ಮೀನು ಹಿಡಿದ್ರೆ ಅದ್ರ ನಂಬರ್
ಮತ್ತು ಇವರು ನಮ್ಮ ಭಾವ ಶಿವಕುಮಾರ್.
ಇವ್ರಿಗೆ ಪಾಪೆಗಳು ಹಿಡ್ತಾವ ಅಂತ ಹೇಳ್ತೀವಿ. ಆದ್ರೆ ಹಿಡಿತಾವ್ರೆ ಮೀನು.
ಇವರು ನಮ್ಮ ಪ್ರೀತಮ್ ಭಾಯ್ ಅವರು, ನೀವು ನೋಡಿರ್ಬೋದು, ಸರಿನಾ?
ಇವರು ನಂಬರ್ ಒಬ್ಬ ಇವರು, ಇವರೇ ಜಾಸ್ತಿ ಹಿಡ್ದಿರೋದು, ಸ್ವಲ್ಪ ಕಡಿಮೆನೇ ಹಿಡ್ದಿರೋದು.
ಹಲೋ, ನಮಸ್ಕಾರ ಸ್ನೇಹಿತರೆ. ನನ್ನ ಹೆಸರು ಮಾತಾಡ್ತಾ ಇರೋದು. ಇವತ್ತಿನ ಸ್ಪೆಷಲ್ ಏನಂತ ಹೇಳಿದ್ರೆ ಇಲ್ಲಿ ನೋಡಿ, ಮೀನು ಹಿಡಿತಾ ಇದೀವಿ.
ಇಲ್ಲಿ ನೋಡಿ ಇದು.
ಅಲ್ಲಿ ಹಿಡಿಯೋದು, ಹಿಡಿದಿರೋ ಮೀನನ್ನ ಫ್ರೆಶ್ ಆಗಿ ಮಾಡಿ ಫ್ರೆಂಡ್ಸ್ ಜೊತೆ ಸೇರಿ
ತಿನ್ನೋದು. ನಾವು ಎಷ್ಟೊಂದು ಫ್ರೆಂಡು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಕೊಡಿ, ಕಮೆಂಟ್ ಕೊಡಿ, ಲೈಕ್ ಕೊಡಿ, ಶೇರ್ ಮಾಡಿ.
ಇಲ್ಲಿ ನೋಡಿ ದೊಡ್ಡ ದೊಡ್ಡ ಮೀನುಗಳು.
ಬನ್ನಿ ಮಾಡ್ತಾ ಇದೀವಿ. ಓಕೆ.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಏಸರ್ನವರು ಹಾಕ್ತಾವ್ರೆ ಮೀನು. ಇವಾಗ ಟೇಸ್ಟ್ ಮಾಡ್ತೀವಿ ನಾವು. ಇಲ್ಲಿ ನೋಡಿ, ಸೂಪರ್. ಇವಾಗ ನಾನು ತಿನ್ನೋ ಟೈಮ್ ಬಂತು. ಎಲ್ಲರಿಗೂ ಬಾಯ್ ಬಾಯ್. ಸ್ಟಾರ್ಟ್.